ನಮಸ್ತೆ ವೀಕ್ಷಕರೇ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಗ್ತಾ ಇದೆ ಕಿರಿಕಿರಿ ಆಗ್ತಾ ಇದೆ ಮದುವೆ ಆಗಿಂದಲೂ ಇಬ್ ಒಬ್ಬರು ಆಗ್ತಾ ಆಗ್ತಾಯಿಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಒಟ್ಟಿಗೆ ಇದ್ದೀವಿ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಆಗ್ತಾಯಿದೆ ಅವ್ರ ಮಾತು ಇವ್ರು ಇಲ್ಲ ಇವ್ರ ಮಾತು ಅವರು ಕೇಳ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ ಇಪ್ಪತ್ತೊಂದು ಲವಂಗ ಮತ್ತೆ ಒಂದು ಹಳದಿ ಬಟ್ಟೆ ತೊಗೋಬೇಕು ತಗೊಂಡು ವೀಕ್ಷಕರೇ ಒಂದೊಂದು ಲವಂಗವನ್ನು ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ಆ ಹಳದಿ ಬಟ್ಟೆಯಲ್ಲಿ ಇಡಬೇಕು ಮಂತ್ರ ಏನಂದರೆ ಅವರ ಹೆಸರನ್ನು ನೆನೆಸ್ಕೊಂಡು ಓಂ ಕಾಮದೇವಾಯ ಆಕರ್ಷಣ ಕುರುಕುರು ಸ್ವಾಹ ಹೇಳಿ ಇಪ್ಪತ್ತೊಂದು ಸಲ ಹೇಳಿ ಇಪ್ಪತ್ತೊಂದು ಲವಂಗವನ್ನು ಹಳದಿ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ನೀ ಮಲಗುವಂಥ ದಿಂಬಿನ ಕೆಳಗಡೆ ಇಟ್ಕೋಬೇಕು ವೀಕ್ಷಕರೇ ಇಟ್ಕೊಳ್ಳಿ ಬೆಳಗ್ಗೆ ಎದ್ದ ತಕ್ಷಣ ನೀರಿಗೆ ಬಿಟ್ಟು ಬನ್ನಿ ಯಾರು ಮಾತು ಕೇಳೋದಿಲ್ವೋ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಎಂಥದ್ದೇ ಸಮಸ್ಯೆ ಇರಲಿ ನಿಮ್ಮ ಗಂಡ ಆಗಲಿ ನಿಮ್ಮ ಹೆಂಡತಿ ಆಗಲಿ ಸಂಪೂರ್ಣವಾಗಿ ನಿಮ್ಮಂತೆ ಇರ್ತಾರೆ ಮಾಡಿ ನಮಸ್ಕಾರ